ಸರ್ಕಾರವನ್ನ ಗುದ್ದಲಿ, ರೈತರಿಗೆ ಹಿಂಸೆ ನೀಡುವ ಸರ್ಕಾರ ನಾಶ ಹೊಂದಲಿ ಅನ್ನುವಂತಹ ಅಭಿಲಾಷೆಯೊಂದಿಗೆ ಟಗರಿನ ಕೊಡುಗೆಯನ್ನ ಮಾನ್ಯ ವಿಜಯೇಂದ್ರ ಅವರಿಗೆ ಇಡೀ ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆಯನ್ನ ಕೈಗೊಂಡಿರುವಂತಹ ಸನ್ಮಾನ್ಯ BY ವಿಜಯೇಂದ್ರರವರಿಗೆ ಬಾಗಲಕೋಟೆಯ ಹಾಲುಮತ ಸಮಾಜ ಟಗರಿನ ಕೊಡುಗೆಯನ್ನ ಕೊಡ್ತಾ ಇದೆ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತ್ ಮಾತಾ ಕಿ, ಜನಪರ ಹೋರಾಟಕ್ಕೆ ಧನ್ಯವಾದ ಹಾಲುಮತ ಸಮಾಜದ ಎಲ್ಲ ಮುಖಂಡರುಗಳಿಗೆ. ಈಗ ಈ ಸಭೆಯನ್ನ ಉದ್ದೇಶಿಸಿ ಕರ್ನಾಟಕ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಮಾಜಿ ಸಚಿವರು, ಚಿತ್ರದುರ್ಗದ ಜನಪ್ರಿಯ ಸಂಸದರಾಗಿರುವಂತಹ ಸನ್ಮಾನ್ಯ.